ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮ ಮನೇಲಿ ಯಾವ ಥರ ಪೂಜೆ ಮಾಡಿದೆ ಅಂತ ನಿಮಗೆಲ್ಲ ತಿಳಿಸ್ಕೊಡೋಣ ಅಂತ ಸ್ಮಾಲ್ ವ್ಲಾಗ್ ಮಾಡ್ತಾಯಿದ್ದೀನಿ. ಫಸ್ಟ್ಗೆ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಹಸುಗಳಿಗೆ ಪೂಜೆ ಮಾಡಬೇಕು. ನಾವು ಸಂಕ್ರಾಂತಿ ಹಬ್ಬ ಅಂದರೆ ಫಸ್ಟ್ ಹಸುಗೆ ಪೂಜೆ ಮಾಡಿದ್ಮೇಲೆ ನಮಗೆ ಮನೇಲಿ ಪೂಜೆ ಆದಂಗೆ ಆಗೋದು. ಮತ್ತು ನಾವು ಹಸುಗಳಿಗೆ ಪೂಜೆ ಮಾಡೋಕೆ ಬಂದ್ವಿ. ನಮ್ಮ ಮನೆ ಹತ್ರದಲ್ಲೇ ಹಸುಗಳಿದೆ. ಬಂದು ಕಾಲಿಗೆ ಅರಿಶಿನ ಕುಂಕುಮ ಇಟ್ಟು, ಹೂ ಇಟ್ಟು, ಮತ್ತು ಎಳ್ಳು, ಬೆಲ್ಲ, ಕೊಬ್ಬರಿ, ಗೆಣಸು ಇತ್ಯಾದಿ ಮನೇಲಿ ಏನು ಮಾಡಿರ್ತೀವೋ ಖಾರ ಪೊಂಗಲ್, ಸಿಹಿ ಪೊಂಗಲ್ ಏನಾದರೂ ಅದನ್ನೆಲ್ಲ ಒಂದು ಪ್ಲೇಟ್ಗೆ ಹಾಕೊಬಂದು ಹಸುಗೆ ಕೊಟ್ಟು, ಹಸು ಬಾಯಿಗೆ ಕೊಟ್ಟು ಅದ್ರ ಆಶೀರ್ವಾದ ತಗೊಂಡು ಹೋಗಬೇಕು. ಅದು ಹೋದ್ರೇ ನಮಗೆ ಸಂಕ್ರಾಂತಿ ಹಬ್ಬ ಕಂಪ್ಲೀಟ್ ಅಂತ ಅನಿಸೋದು. ನೋಡಿ, ಕರು ಎಷ್ಟು ಕ್ಯೂಟಾಗಿದೆ, ಎಷ್ಟು ಫ್ರೆಶ್ಶಾಗಿ ಸ್ನಾನ ಮಾಡಿಸಿ ರೆಡಿ ಮಾಡಿ ನಿಲ್ಲಿಸಿದ್ದಾರೆ. ಗೊಂಬೆ ನನ್ನ ಕರು ಜೊತೆ ಒಂದು 5 ಮಿನಿಟ್ಸ್ ಆಟಾಡ್ತೀನಿ ರೀ ಮಮ್ಮಿ ಅಂತ ಅವಳು ನನ್ನ ಜೊತೆ ಬರಲಿಲ್ಲ, ಆಡಿಕೊಂಡೇ ನಿಂತಳು. ನಾನು ಇನ್ನು ಅವಳನ್ನ ಕರ್ಕೊಂಡು ಹೋಗೋಣ ಅಂತ ವೆಯ್ಟ್ ಮಾಡ್ತಾ ನಿಂತಿದ್ದೆ.
ಈ ಕಡೆ ನೋಡು.
ಕರುಗಳನ್ನೆಲ್ಲ ಇವತ್ತು ಸಂಜೆ ಬೆಂಕಿಗೆ ಹಾರಿಸ್ತಾರೆ. ಸೊ ಅದಕ್ಕೋಸ್ಕರ ಕರುಗಳನ್ನ ಎಲ್ಲ ರೆಡಿ ಮಾಡೋಕ್ಕೆ ಸ್ನಾನ ಮಾಡಿಸಿ ನಿಲ್ಲಿಸಿದ್ರು. ಆಲ್ರೆಡಿ ದೊಡ್ಡ ಹಸುಗಳು ಎರಡು ರೆಡಿ ಆಗಿದ್ದಾವೆ.
ಬಾ.
ಮತ್ತು ನಮ್ಮ ಅತ್ತೆ ಮನೇಲಿ ಪೂಜೆ ಮಾಡ್ತಾಯಿದ್ವಿ. ನಮ್ಮ ಅತ್ತೆಯವ್ರು ಪೂಜೆ ಮಾಡ್ತಿದ್ರು, ಅವ್ರ ಜೊತೆಗೆ ನಮ್ಮ ಗೊಂಬೆ ಕೂಡ ಸೇರಿಕೊಂಡ್ಳು. ಅಮ್ಮ ನಾನು ಪೂಜೆ ಮಾಡ್ತೀನಿ ಅಂತ ಅವ್ಳು ನನಗೆ ಅರಿಶಿನ ಕುಂಕುಮ ಕೊಡ್ತಾಯಿದ್ಲು. ಅದಾದಮೇಲೆ ನಾನೇ ಮಂಗಳಾರತಿ ಮಾಡ್ತೀನಿ ಅಂತ ಗೊಂಬೆನೇ ಮಂಗಳಾರತಿ ಮಾಡ್ತಿದ್ಲು. ಸೊ ಮನೇಲೂ ಮುಗಿಸ್ಕೊಬಂದು ಇಲ್ಲೂ ಮಾಡಿದ್ವಿ. ನಾವಿವಾಗ ಒಂದು ಸಣ್ಣ ಕಾರ್ಯ ಮಾಡ್ತಿದ್ದೀವಿ, ಫಲ ಹರಿಯೋದು ಅಂತ. ಯಾರ್ಯಾರ ಮನೇಲಿ ಹೆಣ್ಮಕ್ಳಿದ್ದಾರೆ ಅವರು ಫಲ ಹರಿದ್ರೆ ತುಂಬ ಒಳ್ಳೇದಂತೆ ಇವತ್ತಿನ ದಿವಸ. ನನಗೂ ಗೊತ್ತಿರಲಿಲ್ಲ, ಈ ವರ್ಷವೇ ಯಾರೋ ಹೇಳಿದ್ರು. ಮತ್ತು ನಾನು ಪೂಜಾರಿ ಅವ್ರನ್ನ ಕೇಳಿದಾಗ, ಹೌದಮ್ಮ, ಮದುವೆ ಆಗದಿದ್ದ ಹೆಣ್ಮಕ್ಳು ಈ ಥರ ಪೂಜೆ ಮಾಡೋದ್ರಿಂದ ಅವ್ರು ಹೋಗಿದ್ದ ಮನೇಲಿ ತುಂಬ ಚೆನ್ನಾಗಿರ್ತಾರೆ ಅಂತ. ಅದಕ್ಕೋಸ್ಕರ ನಾನು ಮಾಡೋಣ ಅಂತ ಫಲ ಹರಿಯೋ ಕಾರ್ಯ ಮಾಡ್ತಿದ್ದೆ. ಮೊದಲಿಗೆ ಅರಿಶಿನ ಕುಂಕುಮ ಇಟ್ಟು, ಕಾಲಿಗೆ ಅರಿಶಿನ ಕುಂಕುಮ ಇಟ್ಟು, ಮಗುಗೆ ಹೂವು ಮುಡಿಸಿ, ಅವಳು ಮಮ್ಮಿ ನಾನು ನಿಮಗೂ ಇಡ್ತೀನಿ ಮಮ್ಮಿ ಅಂತ ಅವಳು ಖುಷಿಯಿಂದ ನನಗೆ ಇಡ್ತಾಯಿದ್ಲು. ಒಂದು ಬೌಲ್ಗೆ ಅಕ್ಷತೆ, ಕಡಲೆ ಮತ್ತು ಕಾಯಿನು, ಎಳ್ಳಿಂದು ಇದಿರುತ್ತಲ್ಲ ಅದನ್ನು 3 ಸಲ ತಲೆಯಿಂದ ದೃಷ್ಟಿ ತೆಗಿಬೇಕು ಅಂದರು. ಸೊ ಅದನ್ನೆಲ್ಲ ನಾನು ಮಾಡಿದೆ. ಗೊಂಬೆ ಚೆನ್ನಾಗಿರ್ತಾಳೆ ಅಂತ ಹೇಳಿದ್ಮೇಲೆ ನಾವು ಮಾಡದೇ ಇರ್ತೀವ? ಖಂಡಿತ ಮಾಡ್ತೀವಿ. ಸೊ ಎಲ್ಲರಿಗೂ ದೇವ್ರು ಹೆಣ್ಮಕ್ಳನ್ನ ಕೊಡಲ್ಲ, ನಮ್ಮಂಥ ಪುಣ್ಯವಂತ್ರಿಗೆ ಮಾತ್ರ ಹೆಣ್ಮಕ್ಳನ್ನ ಕೊಡ್ತಾರೆ ಅಂತ ನನ್ನ ಅನಿಸಿಕೆ. ಯಾಕಂದರೆ ಗಂಡು ಮಕ್ಳು ಎಷ್ಟೇ ಜನ ಇದ್ದರೂ ಕೂಡ ಒಂದು ಹೆಣ್ಮಗು ಇದ್ದರೆ ಎಷ್ಟು ಖುಷಿ ಆಗುತ್ತೆ. ನಮ್ಮ ಗೊಂಬೆ ಅಂತೂ ನನಗೆ ತುಂಬಾ ಖುಷಿ ಕೊಡ್ತಾಳೆ, ಸಣ್ಣ ಪುಟ್ಟದ್ರಲ್ಲೆಲ್ಲ ಹೆಲ್ಪ್ ಮಾಡ್ತಾಳೆ. ನನಗಂತೂ ನನ್ನ ಮಗಳು ಹುಟ್ಟಿರೋದು ತುಂಬಾ ಖುಷಿ ಆಗುತ್ತೆ ನನಗೆ. ಅದಕ್ಕೆ ಅವಳು ಒಳ್ಳೇದಾಗುತ್ತೆ ಅಂದರೆ ನಾನು ಏನು ಬೇಕಾದರೂ ಮಾಡ್ತೀನಿ ಗೊಂಬೆಗೋಸ್ಕರ. ಸೊ ಪೂಜೆ ಎಲ್ಲ ಆದಮೇಲೆ ಅವಳಿಗೆ ದೃಷ್ಟಿ ತೆಗೆದ್ವಿ, ಅರಿಶಿನ ನೀರು ಮಾಡಿ. ಅದಾದಮೇಲೆ ಅವಳನ್ನ ನಿಲ್ಲಿಸಿ ಅವಳಿಗೆ ನಮ್ಮ ಅಕ್ಕನ ಮಗಳು ಪೂಜೆ ಮಾಡ್ತಿದ್ಲು. ಸೊ ಅವಳಿಗೂ ಪೂಜೆ ಮಾಡೋದಿತ್ತು, ಅವಳನ್ನೂ ಕುಂಡ್ರಿಸಿ ಪೂಜೆ ಮಾಡಿದೆ ನಾನು.
ಅವಳಿಗೂ ಸೇಮ್ ಅರಿಶಿನ ಕುಂಕುಮ ಇಟ್ಟು ಹೂವು ಮುಡಿಸಿ, ಕಾಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು, ಅವಳಿಗೂ ಅಕ್ಷತೆ ಮಾಡಿ ಮೂರು ಸಲ ಇಳೆ ತೆಗೆದು ಪೂಜೆ ಮಾಡಿದ್ವಿ. ಮನೇಲಿ ಯಾರ್ಯಾರು ಹೆಣ್ಮಕ್ಳು ಇರ್ತಾರೋ ಅವ್ರಿಗೆಲ್ಲ ಈ ಥರ ಮಾಡೋದ್ರಿಂದ ಹೋಗಿದ್ದ ಮನೇಲಿ ತುಂಬ ಚೆನ್ನಾಗಿರ್ತಾರೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಹೆಣ್ಮಕ್ಳಿರೋರು ಈ ಥರ ಮಾಡಿ ಒಳ್ಳೆಯದಾಗುತ್ತೆ ಅಂದರೆ ನಾವು ಯಾಕೆ ಮಾಡೋದು ಬೇಡ, ಮಾಡೋಣ ಖಂಡಿತ. ಗೊಂಬೆಗೆ ಸೀರೆ ಉಡಿಸಿ ರೆಡಿ ಮಾಡಿದ್ನಲ್ಲ, ಅದಕ್ಕೆ ನಮ್ಮ ಪ್ರೇಕ್ಷಾ ಕೂಡ ಸೀರೆ ಉಡಿಸಿ ಮಮ್ಮಿ ರೆಡಿ ಮಾಡಿ ನನಗೂ, ನಾನು ರೆಡಿ ಆಗಬೇಕು ಅಂದ್ಲು. ಸೊ ನಾನು ಅವಳಿಗೆ ಸೀರೆ ಉಡ್ಸೋಣ ಅಂತ ಎಲ್ಲರ ಮನೆಗೂ ನಾವು ಎಳ್ಳು ಬೀರಕ್ಕೆ ಹೋಗಿದ್ವಿ. ನಮ್ಮ ಅನ್ಸಿ ಅಕ್ಕನ ಮನೆ ಮತ್ತು ನಮ್ಮ ಸುಮಿ ಅಮ್ಮವ್ರ ಮನೆ ಎಲ್ಲರಿಗೂ. ಮತ್ತು ಬೆಂಕಿ ಆರಿಸ್ತಾರೆ ಅಂತ ಹೇಳಿದ್ನಲ್ಲ, ಇದೇ ಹಸುಗಳನ್ನ ಬೆಂಕಿಗೆ ಆರಿಸ್ತಾರೆ. ಕುರುಬ್ರಳ್ಳಿ ದೊಡ್ಡಮ್ಮನ ದೇವಸ್ಥಾನದ ಮುಂದೆನೇ ಆರಿಸ್ತಾರೆ. ನೋಡಿ, ಪುಟ್ಟ ಕರು ಬರುತ್ತೆ, ಎಷ್ಟು ಕ್ಯೂಟಾಗಿ ಎಗರುತ್ತೆ. ಸೊ ಪುಟ್ಟ ಕರುನ ಕರ್ಕೊಂಡೇ ಬಂದಿಲ್ಲ ಇವರು, ನಾಲ್ಕು ಹಸುನ ಕರ್ಕೊಂಡ್ಬಂದಿದ್ದಾರೆ ಅಷ್ಟೇ. ನನ್ನ ಪುಟ್ಟ ಕರುನೂ ಬರುತ್ತೆ ಅಂದ್ಕೊಂಡೆ. ಏ, ಇದೇ ಪುಟ್ಟ ಕರು ಸೂಪರಾಗಿರುತ್ತೆ ನೋಡಿ, ಎಷ್ಟು ಕ್ಯೂಟಾಗಿ ಎಗರುತ್ತೆ. ನನಗೆ ತುಂಬ ಇಷ್ಟ ಪುಟ್ಟ ಕರು ಅಂದರೆ. ನಮ್ಮ ಗೊಂಬೆ ಕೂಡ ಹಂಗೇನೆ, ನನ್ನಾಗೆ ಯಾವುದೋ ಪುಟ್ಟ ಪುಟ್ಟ ಕರುಗಳನ್ನೇ ಇಷ್ಟಪಡೋದು. ಕ್ಯೂಟ್ ನೋಡಿ, ಎಷ್ಟು ಜನ ನಿಂತಿದ್ದಾರೆ. ಇದೆಲ್ಲ ಅವಾಗ ನೋಡೋಕೆ ಚೆನ್ನಾಗಿರೋದು.